ಎಲ್ಲರಿಗೂ ಮತ್ತೊಮ್ಮೆ ನೈಸರ್ಗಿಕ ಕೃಷಿಗೆ ಸ್ವಾಗತ. ಇವತ್ತು ನಾವು ಅಡಿಕೆ ಸಸಿನ ನಾಟಿ ಮಾಡ್ತಾಯಿದ್ದೀವಿ. ಸುಭಾಷ್ ಪಾಳೇಕರ್ ಅವರ ಪದ್ಧತಿಯಲ್ಲೇ ಮಾಡ್ತಾ ಇರೋದು. ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದೀನಿ. ಅಂದರೆ ನಾನು ಹೋದ ವರ್ಷ, ಅಂದರೆ ಇದು ಒಂದು ಹಳೆ ತೋಟ, ಅಂದರೆ ಒಂದು ವರ್ಷ ಆಯಿತು. ಈ ತೋಟದಲ್ಲಿ, ಆ ತೋಟದಲ್ಲಿ 36-36 ಪದ್ಧತಿಯಲ್ಲಿ ನಾನು ಮಾಡಿದ್ದೆ, ಸುಭಾಷ್ ಪಾಳೇಕರ್ ಅವರ ಪದ್ಧತಿಯಲ್ಲಿ. ಈಗ ಮಾಡ್ತಿರೋ ತೋಟದಲ್ಲಿ 9-9 ದಾಯ್ದಂಗೆ, ಅಂದರೆ 9 ಅಡಿಯಿಂದ 9 ಅಡಿ ಅಡಿಕೆ, ಅದೇ ಥರನೇ 9 ಅಡಿಯಿಂದ 9 ಅಡಿಗೆ ಪಪ್ಪಾಯ, ಬಾಳೆ, ನುಗ್ಗೆ ಬರುತ್ತೆ. ಇನ್ನೂ ಅದನ್ನು ನಾನು ನಾಟಿ ಮಾಡಿಲ್ಲ. ಇವತ್ತು ನಾವು ಅಡಿಕೆ ಸಸಿನ ನಾಟಿ ಮಾಡ್ತಾಯಿದ್ದೀವಿ. ನಾವು ಸಸಿನ ನಾಟಿ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ಕ್ರಮಗಳನ್ನ ನಾವು ತಗೋಬೇಕಾಗತ್ತೆ. ಏನಂದರೆ, ಮೊದಲನೇದಾಗಿ ಭೂಮಿನ ಫಲವತ್ತತೆ ಮಾಡ್ಕೋಬೇಕು. ಭೂಮಿನ ಫಲವತ್ತತೆ ಯಾವ ರೀತಿ ಮಾಡ್ಕೋಬೇಕಂದ್ರೆ, ಹಸಿರೆಲೆ ಗೊಬ್ಬರನ ಭೂಮಿ ಒಳಗೆ ಸೇರಿಸ್ಕೋಬೇಕು. ನಾವೇನು ಮಾಡಿದ್ದೀವಿ ಅಂದರೆ, ಅಗಸೆನ ತಂದ್ಬಿಟ್ಟು ಒಂದು ಎಕರೆಗೆ 6ರಿಂದ 8 kg ಅಷ್ಟು ನಾವು ಚೆಲ್ಲಿಬಿಟ್ಟು 45 to 50 days, 2 ತಿಂಗಳೊಳಗಡೆ ಅದು ಫ್ಲವರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ಲವರ್ ಬಂದಾದ ನಂತರ ಅದನ್ನು ನಾವು ರೋಟ್ರವೇಟ್ರ್ ಹೊಡೆದ್ಬಿಟ್ಟು ಭೂಮಿ ಒಳಗೆ ಸೇರಿಸಿದ್ವಿ. ಈ ಥರ ಮಾಡೋದ್ರಿಂದ ಸುಮಾರು ಸಾಕಷ್ಟು ಹಸಿರೆಲೆ ಗೊಬ್ಬರನ ಭೂಮಿ ಒಳಗೆ ಸೇರಿಸ್ದಂಗೆ ಆಗುತ್ತೆ. ಮತ್ತೊಂದು ಏನಂದರೆ, ನಾವು ಇಷ್ಟು ವರ್ಷ ಕೆಮಿಕಲ್ ಫಾರ್ಮಿಂಗ್ ಮಾಡಿಬಿಟ್ಟು DAP, urea ಎಲ್ಲದನ್ನು ಹಾಕಿ ಸಾಯಿಲು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದಿಷ್ಟು ಸ್ಟ್ರೆಂತ್ನ ಕಳ್ಕೊಂಡಿರುತ್ತೆ. ಸೊ ಇನಿಷಿಯಲ್ ಸ್ಟೇಜಲ್ಲಿ ನಾವು ಹಸಿರೆಲೆ ಗೊಬ್ಬರನ ಮಾಡಿಬಿಟ್ಟು ಭೂಮಿ ಒಳಗೆ ಸೇರಿಸೋದ್ರಿಂದ ಫಲವತ್ತತೆ ಒಂದಿಷ್ಟು ಇನ್ಕ್ರೀಸ್ ಆಗುತ್ತೆ. ಇದೊಂದೇ ಅಲ್ಲ, ಇದೇ ಥರ ಸುಮಾರು ವಿಧಗಳಿದ್ದಾವೆ ಹಸಿರೆಲೆ ಗೊಬ್ಬರನ ಹಾಕಲಿಕ್ಕೆ. ಅದು ಯಾವುದಾದ್ರೂ ಒಂದು ವಿಧಾನದಲ್ಲಿ ಹಸಿರೆಲೆ ಗೊಬ್ಬರನ ನಾವು ಭೂಮಿ ಒಳಗೆ ಸೇರಿಸ್ಬೇಕು, ಮೊದಲನೇ ಪದ್ಧತಿ. ಎರಡನೇದು, ಅಡಿಕೆ ಸಸಿನ ನಾವು ಅಂದರೆ ಗೋಟು ತೊಗೊಂಡು ಏನು ನಾಟಿ ಮಾಡೋರು ಇರ್ತಾರಲ್ಲ, ಗೋಟು ಮಾಡ್ಬಿಟ್ಟು ನರ್ಸರಿ ಮಾಡೋರು, ಗೋಟನ್ನು ಬೀಜಾಮೃತದಲ್ಲಿ ಎದ್ದುಬಿಟ್ಟು ನಾವು ನರ್ಸರಿ ಮಾಡ್ಕೊಳೋದ್ರಿಂದ ಅದಕ್ಕೆ ಬರೋ ರೋಗಗಳೆಲ್ಲ ಒಂದಿಷ್ಟು ಕಡಿಮೆ ಆಗುತ್ತೆ ಮತ್ತು ಎಲ್ಲ ಸಸಿನೂ ಕೂಡ ಜರ್ಮಿನೇಷನ್ ಚೆನ್ನಾಗಾಗುತ್ತೆ. ಅದು ಎರಡನೇ ಪದ್ಧತಿ. ಮತ್ತು ಮೂರನೇದು, ನಾವು ಈಗ ಏನು ಅಡಿಕೆ ಸಸಿ ಹಾಕಿದ್ದೀವಲ್ಲ, ಈ ಪ್ರತಿ ಅಡಿಕೆ ಸಸಿ ಕೆಳಗಡೆ ಒಂದು 2 ಎಕ್ಕದ ಎಲೆನ ಹಾಕಿದ್ದೀವಿ. ಎಕ್ಕದೆಲೆ ಹಾಕೋ ಕಾರಣ ಏನಂತಂದರೆ, ಯಾವುದೇ ಥರದ ಡಿಸೀಸು, ಯಾವುದೇ ರೋಗಗಳು ಭೂಮಿಯಿಂದ ಬರಲ್ಲ. ಎಕ್ಕ ಆ್ಯಂಟಿಬಯೋಟಿಕ್ಕಾಗಿ ವರ್ಕ್ ಮಾಡುತ್ತೆ ಮತ್ತು ಗಿಡಕ್ಕೆ ಬರ್ತಕ್ಕಂಥ ರೋಗ ರುಜಿನಗಳನ್ನ ಅದು ತಡೆದಿಡುತ್ತೆ ಮೂಲತಃ ಮಣ್ಣಿನಿಂದ. ಸೊ ಹಾಗಾಗ್ಬಿಟ್ಟು ನಾವು ಪ್ರತಿ ಗಿಡದ ಕೆಳಗಡೆನೂ ಕೂಡ 2 ಎಕ್ಕದೆಲೆನ ಹಾಕಿದ್ದೀವಿ. ಇದು ಸಸಿಗಳು ಚೆನ್ನಾಗೇ ಬೆಳವಣಿಗೆ ಆಗುತ್ತೆ ಮತ್ತು ಸಸಿಗಳು ಸಾಯೋದಿಲ್ಲ, ಒಣಗೋದಿಲ್ಲ, ಯಾವುದೇ ರೋಗಗಳು ಇನಿಷಿಯಲ್ ಸ್ಟೇಜಲ್ಲಿ ಬರೋದನ್ನು ತಪ್ಪಿಸುತ್ತೆ. ಇದು ಕೂಡ ನೈಸರ್ಗಿಕ ಕೃಷಿಯಲ್ಲಿ ಇದೊಂದು ಪದ್ಧತಿ. ಸುಭಾಷ್ ಪಾಳೇಕರ್ ಅವರ ಪದ್ಧತಿ ಒಳಗಡೆ 36-36 ಒಂದು ಫಾರ್ಮೇಟ್ ಇದೆ. ಅದ್ರ ಪ್ರಕಾರ ನಾನು ಆಲ್ರೆಡಿ 1.75 ಎಕರೆ, ಸರಿ ಸುಮಾರು 2 ಎಕರೆ ತೋಟನ ಮಾಡಿದ್ದೀನಿ. ಈ ತೋಟದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಪಂಚತರಂಗಿಣಿ ಯೋಜನೆ ಏನಿದೆಯಲ್ಲ, ಅಡಿಕೆ ಮತ್ತು ಬಾಳೆ, ನುಗ್ಗೆ, ಪಪ್ಪಾಯ ಮತ್ತು ಭೂಮಿ ಒಳಗಡೆ ಬೆಳ್ತಕ್ಕಂಥ ಶುಂಠಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಅವೆಲ್ಲದನ್ನು ಕೂಡ ಹಾಕ್ತೀವಿ. ಬಟ್ 36 36ರಲ್ಲಿ ಏನು ಬಾಕ್ಸಲ್ಲಿ ಬರುತ್ತಲ್ಲ ದೊಡ್ಡ ಗಿಡಗಳು, ಆ ಪದ್ಧತಿನ ನಾನು ಚೇಂಜ್ ಮಾಡಿಬಿಟ್ಟು ಅದನ್ನು ಬಾರ್ಡ್ರಿಗೆ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇದರಲ್ಲಿ ಇನ್ನೂ ನಾವು ಬಾಳೆ ಸಸಿನ ಮತ್ತು ಪಪ್ಪಾಯ ಸಸಿನ, ಅಡಿಕೆ ನುಗ್ಗಿ ಸಸಿನ ಹಾಕ್ತೀವಿ. ನೆಕ್ಸ್ಟ್ ಹಾಕ್ಬೇಕಾದ್ರೆ ನಾನು ಅದನ್ನ ವಿಡಿಯೋ ಮಾಡ್ತೀನಿ, ಹೇಳ್ತೀನಂತೆ. ಈಗ ನಿಮಗೆ ಎಕ್ಕದೆಲೆನ ಯಾವ ರೀತಿ ಹಾಕಿದ್ದೀವಿ ಸಸಿ ಕೆಳಗಡೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೋರಿಸ್ತೀನಿ, ನಿಮಗೆ ಐಡಿಯಾ ಬರುತ್ತೆ. ಈ ರೀತಿ ಎರಡು ಎಕ್ಕದೆಲೆನ ಪ್ರತಿ ಗಿಡದ ಕೆಳಗಡೆ ಎರಡು ಎಕ್ಕದೆಲೆನ ಹಾಕ್ಬಿಟ್ಟು ನಾವು ಗಿಡನ ನಾಟಿ ಮಾಡ್ತಾ ಇದ್ದೀವಿ.
ಗಿಡ ಹಾಕಪ್ಪ.
ಇದರಿಂದ ರೋಗಗಳು ಬರಲ್ಲ, ಭೂಮಿಲಿರ್ತಕ್ಕಂಥ ರೋಗ ರುಜಿನಗಳು ಕಡಿಮೆ ಆಗುತ್ತೆ. ಭೂಮಿಯಿಂದ ಬರೋ ರೋಗಗಳು ಕಡಿಮೆ ಆಗಿಬಿಟ್ಟು ಸಸಿ ಒಣಗೋದಿಲ್ಲ ಮತ್ತು ಸಾಯೋದಿಲ್ಲ, ಒಂದಿಷ್ಟು ರೋಗಗಳು ಸಸಿಗೆ ಬರೋದಿಲ್ಲ. ಇದು ಒಂದು ನ್ಯಾಚುರಲ್ ಫಾರ್ಮಿಂಗಲ್ಲಿ ಇದು ಕೂಡ ಒಂದು ಪ್ರೊಸೆಸ್ಸು. ಈ ಪದ್ಧತಿನೂ ಕೂಡ ಮಾಡೋದ್ರಿಂದ ಸಸಿನ ನಾವು ಉಳಿಸ್ಕೋಬೋದು. ಈ ಥರ ಅನೇಕ ಪದ್ಧತಿಗಳಿದ್ದಾವೆ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಪಪ್ಪಾಯಿ ಮತ್ತು ಬಾಳೆನ ಯಾವ ರೀತಿ ನಾಟಿ ಮಾಡ್ತೀವಿ ನ್ಯಾಚುರಲ್ ಆಗಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಧನ್ಯವಾದಗಳು.